ಬಸಮ್ಮವ, ಬಸಮ್ಮವ, ಇದೆಯಾ ನಂಗೆ ಮನೆಗ?
ಅಯ್ಯ, ಇದೀನ ಗುಂಡವ. ಹ್ಞೂ, ಮನೆಗೆ ಇದೀನಿ ನೋಡು. ಎಲ್ಲಿ ಹೋಲಿ? ಇನ್ನ ಕೂಲಿಗೆ ಹೋಗೋ ಟೈಮ್ ಆಗಿಲ್ಲ, ಮತ್ತೆ ಮನೆಗೆ ಇರ್ತೀನಿ. ಹ್ಞೂ, ಯಾಕೆ ಈ ಕಡೆ ಬಂದಿಯಲ್ಲ ಅಂದಂಗ? ಏನು ಕೆಲಸ ಇತ್ತವ?
ಅಯ್ಯ, ಏನಿಲ್ಲ ಕೋಡಿ, ಒಂದ್ ಜರ ಹಿಂಡಿ ಕುಟ್ಬೇಕಂತ ಮಾಡಿದ್ದೆ. ಅದಕ್ಕೆ ಒಂದ್ ನಾಲ್ಕು ಬೆಳ್ಳುಳ್ಳಿ ಗಡ್ಡಿ ಇದ್ರ ಕೊಡ್ತೇನೆ ಅಂತ ಹೇಳಿ ಬಂದಿದ್ದೆ ನೋಡುವ. ಅಂದಂಗ ಒಂದ್ ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ಒಂದ್ ಕೊಡ ನೀನು, ಒಯ್ದು ಮತ್ತೆ ಕೊಡ್ತೀನಿ ಅಂತ ಆಮೇಲೆ.
ಏ ಯವ್ವ, ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೋಗಿ ಹಿಂಡಿ ಕೊಡ್ತಾ? ಎಷ್ಟು ಹಿಂಡಿ ಕೊಡ್ತಾ ಯವ್ವ? ಏನು 1 ಕೆಜಿ ಕೊಡ್ತಾ, 2 ಕೆಜಿ ಕೊಡ್ತಾ ಹಿಂಡಿ?
ಐತೆಗೆ 4 ಕೆಜಿ 2 ಕೆಜಿ ಹಿಂಡಿ ಕುಟ್ಲಕ್ಕೆ ನಾವು ನಮ್ಮ ಮನೆಗೆ ನಾನು 100 ಮಂದಾರನು. ಒಂದ್ ಜರ ಕುಟ್ಟಿರಾಯ್ತು, ಒಂದ್ ಶೇಂಗಾ ಕಾಳಿದ್ದು ಒಂದ್ ಗ್ಲಾಸ ಕುಟ್ಟಿರಾಯ್ತು ಅಂತ ಹೇಳಿ ಅದಕ್ಕೆ ಬಂದಿದ್ದೆ. ಒಂದ್ ನಾಲ್ಕು ಗಡ್ಡಿ ಇದ್ರೆ ಕೊಡು ಅಂತ ಹೇಳಿ.
ಯವ್ವ, ನಾ ಗಡ್ಡಿ ಬೆಳ್ಳುಳ್ಳಿ ಅಂದ್ರೆ ಎಷ್ಟಾಗ್ತದೆ ಗೊತ್ತದೆ ನಿನಗೆ? ಹಾಂ, ಬೆಳ್ಳುಳ್ಳಿ ರೇಟ್ ಎಷ್ಟಾಗ್ಯಾವ ಗೊತ್ತದೆ ಒಂದ್ ಜರ ಏನಾರ? ಹಾಂ.
ಅಯ್ಯ, ಅಂತ ಪರಿ ಎಟ್ ರೇಟ್ ಬೆಳ್ಳುಳ್ಳಿ ಈಗ? ನಮ್ಮನೆ ಖಾಲಿ ಆಗಿದ್ವು, ಅದಕ್ಕೆ ಕೇಳಕ್ ಬಂದಿದ್ದೆ, ಒಂದ್ ನಾಲ್ಕು ಗಡ್ಡಿ ಯಾವೇನು ಕೊಡ್ತೇನೆ ಅಂತ ಹೇಳಿ.
ಯವ್ವ, ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ಇಲ್ಲವ ಯವ್ವ ನಮ್ಮ ಮನ್ಯಾಗ. ನಮ್ಮ ಮನೆ ತ ಮೊನ್ನೆ ಸಂತ್ಯಾಗ ಬೆಳ್ಳುಳ್ಳಿ ತೊಂಬಂದ್ರ 400 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಆಗ್ಯಾವ, ಎಲ್ಲಿ ಬೆಳ್ಳುಳ್ಳಿ ಹಾಕ್ತಿದ್ ಬಿಡು ಅಂತ ಹೇಳಿ ಬೈದ ನನಗೆ. ನಾಲ್ಕು ಗಡ್ಡೆ ಏನಿಲ್ಲ ನೋಡುವ, ಬೇಕಂದ್ರೆ ಒಂದು ಗಡ್ಡೆ ಕೊಡ್ತೀನಿ ಅಂತ ಹಳಿಯವ್ವ, ಒಂದು ಗಡ್ಡೆ ಅದ ಕೊಡ್ತೀನಿ, ಒಯ್ಕೆ ಕೊಟ್ಟು. ನಾಲ್ಕು ಗಡ್ಡೆ ಎಲ್ಲಿ ತರಲವ ಯವ್ವ, ನಮ್ಮ ಮನೆಗೆ ಬೆಳ್ಳುಳ್ಳಿ ಇಲ್ಲ.
ಅಯ್ಯ, ಹೌದೇನು? ಆಯ್ತು ತೋರ್ವ, ಒಂದೇ ಗಡ್ಡಿ ಕೊಡು. ನಾ ನಾಲ್ಕು ಗಡ್ಡಿ ಕೊಡ್ತೇನು, ಒಂದಿಟ್ಟು ಚಂದ ಈ ಬಕೆಟ್ ಹಾಕಿ ಹಿಂಡಿ ಕುಟ್ಟಿರಾಯ್ತು ಅಂತ ಅನ್ಕೊಂಡಿದ್ದೆ. ಇರ್ಲಕ್ ತಗೋ, ಕೊಡು. ಮತ್ತೆ ಏನು ಮಾಡೋದದ? ಅದೇ ಒಂದು ಗಡ್ಡಿನ ಕೊಡು, ಅದ್ರಾಗೆ ಕೊಡ್ತೀನಿ, ಮತ್ತೇನು ಮಾಡಿ.
ಹ್ಞೂ, ಆಯ್ತು ತೋರ್ವ, ಒಂದು ಗಡ್ಡೆ ಕೊಡ್ತೀನಂತ ಒಯ್ಕೆ ಕೊಟ್ಟು. ನಮ್ಮ ಬೆಳ್ಳುಳ್ಳಿ ರೇಟ್ ಬಕ್ಕಳದವ ನೀನು ಕೂಡಿ, ಯಾರು ಬೆಳ್ಳುಳ್ಳಿ ತರಲ್ಲ. ನಮ್ಮ ಮನೆ ತ ನನಗೆ ಬೈದನ್, ಬೆಳ್ಳುಳ್ಳಿ ತೊಂಬ ಅಂದ್ರೆ ಎಲ್ಲಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾಳೆ ನಿಕ್ಕೆ ಸಾರ, ಸುಮ್ಮ ಹಾಗೆ ಮಾಡು ನಡೀತದ ಅಂತೇಳಿ ಬೈದಾನ, ಅದಕ್ಕೆ ತರಿಸಿಲ್ಲವ ಯವ್ವ. ಇಲ್ಲಾಂದ್ರೆ ಕೊಡ್ತಿದ್ದೆ.
ಬೆಳ್ಳುಳ್ಳಿ ರೇಟ್ ಬಕ್ಕಳಗ್ಯಾವ. ಒಂದು ನಾಲ್ಕು ಗಡ್ಡಿ ಈಕಿನ ಕೈಲಿ ಇಸ್ಕೊಂಡು ಹೋಗಿ ಇಟ್ಕೋಬೇಕಂತ ನಾ ಬಂದ ಎಷ್ಟು ಹಜಾರೆಗಳು ನೋಡಿಕೆ ಹೆಂಗ್ಸ ಬಸವ ಭಾರಿ ಆಗ್ಯಾಳ ಬಿಡು, ಶಾಣೆಕೆಗಳು ಬಿಡು ಈ ಭಾರಿ. ನಾನು ಕೊಡ್ಲಿ ನೋಡಿ, ನಾಲ್ಕು ಗಡ್ಡಿ, ಒಂದು ಗಡ್ಡಿ ಕೊಡ್ತಾ ಇರ್ತ. ಇರ್ಲಿ, ಬಾಜು ಮನಿ ಲಲಿತಾ ಬಲ್ಲಿನೂ ಒಂದು ನಾಲ್ಕು ಗಡ್ಡಿ ಕೇಳ್ತೀನಿ, ಕೊಡ್ತಾಳ, ಇಸ್ಕೊಂಡು ಹೋಗಿ ಇಡ್ತೀನಿ.
ಈಗ ತಗೋರವ್ವ, ಒಂದು ಗಡ್ಡೆ ಅದ ನೋಡು, ತಗೋ, ತೊಗೊಂಡೋಗಿ ಹಿಂಡಿಯಾರ ಕೊಟ್ಟು ಪಲ್ಯಾರ ಮಾಡು, ಏನು ಮಾಡ್ತಿ ಮಾಡು. ನಮ್ಮ ಮನೆಗೆ ಏನು ಬಕ್ಕಳಿಲ್ವ ಬೆಳ್ಳುಳ್ಳಿ, ನಾನು ತರಿಸಿಲ್ಲ. ತಗೋ.
ಅಯ್ಯ ಕೋಡಿ, ಚಲೋ ಆಯ್ತು ನೋಡ ನೀನು. ಒಂದು ಗಡ್ಡಿ ಕೊಟ್ಟಿಲ್ಲ, ಸಾಕು ತಗೋ. ಅಂದಂಗ ಒಂದಿಟ್ಟು ಖಾರ ಪುಡಿ ಇದ್ರೆ ಕೂಡ ನೀನು ಒಯ್ದು, ಮತ್ತೆ ಕೊಡ್ತೀನಂತ ಇನ್ನೊಂದು 4 ದಿನ ಬಿಟ್ಟು. ಖಾರ ಕುಟ್ಸ್ಲಕ್ ಇಟ್ಟು ಬಂದೀನಿ, ಆಕಿ ಯಾಕ ಇನ್ನೂ ಕುಟ್ಟಿಲ್ಲ, ಅದಕ್ಕೆ ಒಂದಿಟ್ಟು ಖಾರ ಪುಡಿ ಇದ್ರೆ ಕೊಡಲ್ಲ ಒಂದು ಬಟ್ಲ.
ಏನು ಖಾರ ಪುಡಿನೂ ಬೇಕಾ? ಏ ಯವ್ವ, ಏನ ಗುಂಡವ, ಚಂತನ ಖಾರ ಪುಡಿ ಕೊಡು, ಬೆಳ್ಳುಳ್ಳಿ ಕೊಡು, ಅರ್ಶಿನ ಕೊಡು, ಅಲ್ಲ ಎಲ್ಲ ನಿಮ್ಮ ಸಂಸಾರ ಮಂದಿ ಮೇಲೆ ಮಾಡಿದ್ರೆ ಹೆಂಗೆ? ಒಂದಿಟ್ಟು ತರಬೇಕು ಏನಾರ ನೀನು. ಎಟ್ಟತ್ತು ಕೊಡಮ್ಮವ? ಹೋದ ಸಲ ತೊಗೊಂಡು ಹೋಗಿದ್ದಿ, ಮೊನ್ನೆ ತೊಗೊಂಡು ಹೋಗಿದ್ದು ಖಾರ ಪುಡಿ ಇನ್ನೂ ಕೊಟ್ಟಿಲ್ಲ. ಅವತ್ತೂ ಹಾಗೆ ಹೇಳ್ದಿ, ಕುಟ್ಸ್ಲಾಕಿಟ್ಟಿನಿ ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ದಿ, ಇವತ್ತೂ ಹಾಗೆ ಹೇಳತ್ತಿದ್ದಿ. ಎಷ್ಟು ದಿನ ಬೇಕಾಕಿ ಕುಟ್ಟಿಸ್ಲಾಕ ನಿನಗೆ? ಎಷ್ಟು ದಿನಾರ ಕುಟ್ತಾಳ ಅನ್ಬೇಕಾಕಿ ನಿಂದು ಖಾರ ಪುಡಿ? ಏನು ಒಂದು ಚೀಲ ಇಟ್ಟಿದೆ, ಎರಡು ಚೀಲ ಇಟ್ಟಿದೆ ಕುಟ್ಲಕ್ಕ?
ಏ ಅವ್ವ ಬಸವ, ಹಿಂಗೆ ಮಾಡ್ತೇವ? ಒಂದ್ ಬಟ್ಲ ಖಾರ ಪುಡಿ ಕೊಡಕ್ಕೆ ಹೆಸರ ಮಾತಾಡ್ತಿದ್ದಿ. ನಾನು ಗೊತ್ತ ತಗೋ, ಮನೆ ತೊಗೊಂಡು ಹೋಗಿ ಕೊಡ್ತೀನಿ ಅಂತ ಹೇಳಿ. ಕೊಡ್ತೀನಿ ತಗೋ, ಏನೇನು ಓಡ್ ಹೋಗ್ತೀನಿ ಊರಿಗೆ ಬಿಟ್ಟು. ಕುಟ್ಟಿಸ್ಲಕ್ ಇಟ್ಟಿನಿ, ಯಾಕೆ ಕರೆಂಟ್ ಇದ್ದಿಲ್ಲ ಅಣ್ಣ ಅಂತ ಹೇಳಿ ಕುಟ್ಟಿಲ್ಲ, ಮಕ್ಕಳಿದ್ದು ಆಮೇಲೆ ಕುಟ್ ಕೊಡ್ತೀನಿ ಅಂತ ಅಂದಾಳ. ಏನ ಏನು ಕೊಡ್ಲಾರ್ದ ಓಡ್ ಹೋಗ್ತೀನಿ ಏನು ಅಂತ ಪರಿ. ಕೊಡ್ತೀನಿ ತಗೋ, ಕೊಡೋಲ್ಲ ಒಂದ್ ಬಟ್ಲ ಖಾರ ಪುಡಿ ಕೊಡು, ಏನಾತದ?
ಅಯ್ಯ ಕೋಡಿ, ಕೊಡ್ತಿದ್ದೆ ನೀನು, ನಾನು ಏನೆಲ್ಲಿಗೆ ಓಡುತ್ತಿದ್ದೆನು? ಕೊಡ್ಲಾರ್ದೆ ಓಡುತ್ತಿರ್ತೇನೆ ಅಂದಿಲ್ಲನು. ಕುಟ್ಟಿಸ್ಬೇಕವ ಅಂತ ಹೇಳ್ದಟ್ಟೆ. ಖಾರ ಪುಡಿ ಇಲ್ಲ ನೀನು ನಮ್ಮ ಮನೆಗೂ. ಆಗ್ಯದ, ಖಾಲಿ ಆಗ್ಯದ ನೋಡು. ನಾನು ಕುಟ್ಟಿಸ್ಲಕ್ಕೆ ಇರ್ತೀನಿ, ಕುಟ್ಟಿಲ್ಲ ಆಕಿ ನಂದು. ನನಗೂ ಹಾಗೆ ಹೇಳ್ಯಾಳ, ಕರೆಂಟ್ ಹೋಗಿದ್ದು ಅಂತ ಹೇಳ್ಯಾಳ, ಕೊಟ್ಟಿಲ್ಲ. ಕುಟ್ಟಣ ಕೊಡ್ತಿ, ತರ್ಬೇಕೇನ ನಾನು. ಖಾರ ಪುಡಿ ಆಗ್ಯದ. ನಾನು ಈಗ ಇಲ್ಲೇ ಬಾಜು ಮನೆ ಲಲಿತಾ ಬಲ್ಲಿ ಇಸ್ಕೋಬೇಕಂತ ಮಾಡಿದ್ದೆ ಒಂದು ಬಟ್ಲ. ಆಗ್ಯದ ಖಾರ ಪುಡಿ ಇಲ್ಲ.
ಅಯ್ಯ, ಹೌದೇನು? ಇಲ್ಲ ಬಿಡು. ಇಲ್ಲ ಅಂದ್ರೆ ಆಯ್ತು, ನಾನು ಲಲಿತಾ ಬಲ್ಲ ಕೇಳ್ತೀನಿ.
ಆಯ್ತವ ಆಯ್ತು, ಒಂದು ಗಡಿ ಕೊಟ್ಟಿದ್ದು ನೋಡಿ ಬೆಳ್ಳುಳ್ಳಿ ಕೊಡ್ತೀನಂತೆ. ಇನ್ನೊಂದು 2 ದಿನ ಬಿಟ್ಟು ಸಂತೆಗೆ ಬರ್ತೀನಿ, ತಂದ ಮೇಲೆ ಕೊಡ್ತೀನಂತ. ಆಯ್ತಾ?
ಅಯ್ಯ ಆಯ್ತು, ಕೊಡಕತ್ತೈತೆ, ತಂದಾಗ ಕೊಡು. ಏನೇನು ನೀ ತಂದಾಗ ನಾ ಕೊಟ್ಟು ಇಸ್ಕೊಂಡಾಗ ಕೊಡು ಆಯ್ತಾ? ಖಾರ ಪುಡಿ ಇಲ್ಲವ, ಇದ್ರ ಕೊಡ್ತಿದ್ದೆ, ಮತ್ತೇನು ಅನ್ಕೋಬೇಡ. ಆಯ್ತಾ? ಲಲಿತಾ ಬಲ್ಲಿ ಕೇಳು, ಇದ್ರ ಬೇಕು ನೋಡಕಿನ ಬಲ್ಲಿ, ಇದ್ರ ಕೇಳು ಕೊಡ್ತಾ. ನನ್ನ ಬಲ್ಲೇನಿಲ್ಲ, ಇದ್ರ ಕೊಡ್ತಿದ್ದೆ. ಹಾಂ.
ಅಯ್ಯ ಇಲ್ಲ ತಗೋ, ಬೆಳ್ಳುಳ್ಳಿ ಕೊಟ್ಟಿಲ್ಲ ಅಟ್ಟೆ ಸಾಕು. ಕೇಳ್ತೀನಿ, ಲಲಿತಾವಲ್ಲ ಕೇಳ್ತೀನಿ, ಕೇಳ್ಕೇಸಿ ಇಸ್ಕೋತೀನಿ. ಅಂದಂಗ ಪಲ್ಯ ಏನು ಮಾಡಿದಿ ಇವತ್ತ?
ಅಯ್ಯ ಪಲ್ಯನಾ, ಒಂದಿಟ್ಟೆ ಇದು ಹಿಟ್ಟಿನ ಪಲ್ಯ ಮಾಡಿನವ, ಮತ್ತು ಕಾಯಿ ಪಲ್ಯನೂ ಏನೂ ಇದ್ದಿದ್ದಿಲ್ಲಲ್ಲ, ಏನಂತ ಹೇಳಿ ಹಿಟ್ಟಿನ ಪಲ್ಯ ಮಾಡಿದೆ. ಆಯ್ತು, ಒಂದಿಟ್ಟು ರೊಟ್ಟಿ ಮಾಡೀನಿ, ಒಂದಿಟ್ಟು ಗಡಿಬಾಡಿ ಮಾಡಿ ನೋಡುವ, ಮತ್ತೇನು ಮಾಡಿಲ್ಲ. ಮತ್ತು ನೀ ಏನು ಮಾಡಿದಿ?
ಅಯ್ಯ ನಾನು ಏನಿಲ್ಲವ, ರೊಟ್ಟಿ ಮಾಡೀನಿ, ಇನ್ನೂ ಪಲ್ಯ ಮಾಡಿಲ್ಲ, ಮಾಡ್ಬೇಕಿನ. ಅದಕ್ಕೆ ಹಂಗೆ ಹಂಗೆ ನಿಮ್ಮ ಬಲ್ಲಿ ಬೆಳ್ಳುಳ್ಳಿ ಇಸ್ಕೊಳಕ್ ಬರ್ತೀನಿಲ್ಲ, ಮತ್ತೆ ಹಂಗೆ ಒಂದಿಟ್ಟು ಏನಾರು ಪಲ್ಯ ಮಾಡಿ ಹಚ್ಕೊಂಡು ಹೋದ್ರೆ ಆಯ್ತು ಬಿಡು. ಯಾಕೆ ಪಲ್ಯ ಮಾಡಲಿ, ಇರಕ್ಕೆ ಒಬ್ಬಾಕಿನಿ, ಎದಕ್ಕೆ ಮಾಡ್ಲಿಕ್ಕೆ ಹೇಳ್ಬಿಟ್ಟಿದ್ದೆ. ಒಂದೀಟ ಹಿಟ್ಟಿನ ಪಲ್ಯ ಮಾಡಿದ್ದೇನು? ಹಿಟ್ಟಿನ ಪಲ್ಯ ನನಗೆ ಭಾಳ ಇಷ್ಟ, ಕೊಡಿ. ನೀವು ಭಾಳ ಚಂದ ಮಾಡ್ತಿ ಹಿಟ್ಟಿನ ಪಲ್ಯ, ನೋಡ ಒಂದಿಟ್ಟು ಕೊಡಲ್ಲ ಒಂದಿಟ್ಟು.
ಕರ್ಕರ್ ಗುಂಡಾರಂದ್ರೆ ಆಯ್ಕಿನ ತಕ್ಕಿಗೆ ನೋಡಿ ಹೇಳ್ಬೇಕು ನೋಡು. ಏನು ಸಾಕಾಗ ದೇವಕಿನ ಕಾಲಾಗ ಯಾವತ್ತು ನೋಡ್ತೀವಿ ಅದಕ್ಕೆ ಹೇಳಿ ಅದು ಬೇಕು ಇದು ಬೇಕು ಅಂತ ಹೇಳಿ ಅನ್ಕೋತ ಬಂದ್ಬಿಡ್ತಾ.
ಬಸವ, ಯಾಕ ಆ ಕಡೆ ತಿರುಗಿ ಏನೋ ಮಾತಾಡ್ತೀಯಲ್ಲ, ಏನಾಯ್ತು?
ಯವ್ವ ಏನಿಲ್ಲವ್ವ. ಏನು ಹಿಟ್ಟಿನ ಪಲ್ಯ ಬೇಕೇನು? ಕೊಡ್ತೀನಿ ತಗೋ ವೈ. ನಾ ಏನು ಬಕ್ಕಳು ಮಾಡಿಲ್ವ ಯವ್ವ, ಜರ ಮಾಡೀನಿ, ಜರ ಕೊಡ್ತೀನಿ ನೋಡು. ಮತ್ತೆ ಆಟ ಕೊಟ್ಟಿನಿ ಇಟ್ಟು ಕೊಟ್ಟಿನಿ ಅಂತ ಹೇಳಿ ಮತ್ತೆ ಅನ್ಕೋಕ್ ಹೋಗಬೇಡ. ಜರ ಮಾಡಿ ನಾನು ನಮ್ಮಿಬ್ಬರು ಗಂಡ ಹೆಂಡತಿ ಗಟ್ಟ ಕಟ್ಟೆ ಮಾಡಿದ್ದೆ, ಮತ್ತು ನೀವು ಬೇಕು ಬಂದಿದ್ದಿ, ಕೊಡ್ತೀನಿ ವೈ.
ಅಯ್ಯ ಆಯ್ತು ತಗೋ, ನಾನು ಬಕ್ಕ ಕೇಳಿನೇನು, ಯಾಕೆ ಬಕ್ಕೀನಿ, ಯಾಕೆ ಬೇಕು? ಜರನ ಕೊಡು ಆಯ್ತಿಲ್ಲ. ಹಂಗೆ ಮತ್ತೆ ರೊಟ್ಟಿನೂ ಮಾಡಿದ್ರು ಒಂದೆರಡು ಬಿಸಿ ರೊಟ್ಟಿನೂ ಕೊಡು ಇವ. ನಾ ರೊಟ್ಟಿ ಮಾಡೀನಿ, ರೊಟ್ಟಿ ದಪ್ಪ ಆತವ ನಾನು, ತೆಳ್ಳಗಾಗಲ್ಲ. ನೀ ಚಂದ ತೆಳ್ಳಗೆ ಮಾಡ್ತಿ ರೊಟ್ಟಿ, ಒಂದೆರಡು ರೊಟ್ಟಿನೂ ಇದ್ರ ಕೊಡು ತೆಳ್ಳನು, ಚಂದ ಮಾಡ್ತಿದ್ನಿ ರೊಟ್ಟಿ.
ಏ ಯವ್ವ, ನೀ ಸಂಸಾರ ಯಾಕೆ ಮಾಡ್ತಿ ನಿನ್ನ ಮನ್ಯಾಗ? ಬಾ ಇಲ್ಲೇ ನಮ್ಮ ಮನೆಗೆ ಇದ್ದ ಕೆಲಸ ನಮ್ಮ ಮನೆಗೆ ಮಾಡಕತ್ತೈತ. ಅಲ್ಲ ನಿನ್ನ ಕೋಡಿ ನಿನ್ನ ಜರರ ನಾಚಿಕೆ ಮಾನ ಮರ್ಯಾದೆ ಅದನ. ಬೆಳ್ಳುಳ್ಳಿ ಕೇಳ್ದಿ, ಆಮೇಲೆ ಖಾರ ಕೇಳ್ದಿ, ಆಮೇಲೆ ಆಯ್ತು ಅಂತ ಕೊಟ್ಟೆ, ಹಿಟ್ಟಿನ ಪಲ್ಯ ಕೇಳ್ದಿ, ಹ್ಞೂ ಕೊಡ್ತೀನಿ ಅಂತಂದೆ. ಈಗ ಏನದಂದ್ರೆ ರೊಟ್ಟಿ ಕೇಳತ್ತೀನಿ, ಮತ್ತೆ ಇನ್ನೊಂದು ಸ್ವಲ್ಪ ನೀ ಅನ್ನ ಕೇಳು, ಸಾರು ಕೇಳು, ಎಲ್ಲ ಕೇಳು, ಎಲ್ಲ ನಾನೇ ಕೊಡ್ತೀನಿ. ಮತ್ತೆ ನೀ ಏನು ಮಾಡ್ತೀನಿ ಅಡುಗೆ ಮನ್ಯಾಗ? ಹಾಂ ಅಲ್ಲ, ನಿನ್ನ ಜರರ ಚಂದ ಕಾಣ್ತದ, ಮನೆ ಮನೆ ಹಿಂಗೆ ತಿರುಗಿ ಕೇಸಿನ ಕೇಳ್ತಲ್ಲ, ಸ್ವಲ್ಪ ಏನಾರ ಅದ ನಿನಗೆ? ಮೊನ್ನೆ ಹೊಲದಾಗ ಇಟ್ಟೆ ಅಂದ್ರೆ ನನ್ನ ಮೇಲೆ ಎಟ್ಟು ನಿಗರಾಡ್ದಿ, ಎಟ್ಟು ಜಗಳಕ್ಕೆ ಬಂದು, ಈಗ ಮತ್ತೆ ನನ್ನ ಬಲ್ಲೇ ಬಂದಿದ್ದಲ್ಲ ಕೇಳಕ್ಕೆ, ನಾಚಿಕೆ ಏನಾರ ಅದ ನಿನಗೆ ಸ್ವಲ್ಪನ?
ಯಾಕ ಬಸವ, ಯಾಕೆ ಹೆಂಗ್ ಮಾತಾಡಕತ್ತಿಲ್ಲ? ಅಂತ ಪರಿ ಏನ್ ಕೇಳಬಾರ್ದು ಕೇಳಿನೇವು? ಏನ್ ಏನ್ ದೊಡ್ಡ ನಿಂದ ಆಸ್ತಿ ಕೊಟ್ಟಂಗೆ ಹೇಳತ್ತಿಲ್ಲ? ಏನ ಬಿಡ, ಏನೋ ಬಿಡು, ಒಬ್ರಿಗೊಬ್ರು ಕೊಡ್ಲಾರ್ದೆ ಮಾಡ್ಲಾರ್ದೆ ಇರ್ತಾರೇನು? ಏನ್ ಅಂತ ಪರಿ ಕೇಳಿನೇವು? ಏನೋ ರೊಟ್ಟಿ ಚಂದ ಮಾಡ್ತಿದ್ದೆ, ಒಂದ್ ರೊಟ್ಟಿ ಕೊಡಂದಿನಿ, ಪಲ್ಯ ಚಂದ ಮಾಡ್ತಿದ್ದಿ, ಪಲ್ಯ ಕೊಡಂದಿನಿ, ಅದ್ರಾಗ ಏನದ ಅಂತ ಪರಿ ಕೇಳಕ್? ಬಾರಿ ಆಯ್ತು ಬಿಡು ನಿಂದು, ಬಿಡು ಕೊಡಿಕ ಬಿಡು ಯವ್ವ ತಾಯಿ, ಬಿಡು, ನನಗೇನ್ ಬೇಕಾಗಿಲ್ಲ.
ಅಯ್ಯ ಅಯ್ಯ ಹೌದವ್ವ ಹೌದು, ಹ್ಞೂ ಎಲ್ಲರ ಮನೆಗೂ ಹಿಂಗೆ ಹೋಗಿ ಹಿಂಗೆ ಹೇಳ್ತೀನಿ, ಅದು ಚಂದ ಮಾಡ್ತಿದ್ದಿ ಕೊಡು, ಇದು ಚಂದ ಮಾಡ್ತಿದ್ದಿ ಕೊಡು ಅಂತ ಹೇಳ್ತೀನಿ. ಮತ್ತೆ ನೀ ಏನು ಚಂದ ಮಾಡ್ತೇವ, ಏನು ಚಂದ ಮಾಡ್ತಿದ್ದಿ ನೀ ಹಿಂಗಿದ್ಯತ್ತೆ ನಿನ್ನ ಗಂಡ ಹೋಡಗ ನೆನತ್ತಿ ನೀನು ಬಿಟ್ಟು ಕೇಸಿಂದ.
ಈಗ ಬಸವ, ನೀ ನನ್ನ ಗಂಡನ ಬಗ್ಗೆ ಮಾತಾಡಕ್ ಬರಬೇಡ. ಅವ ಹಡ್ಬಿಟ್ಟಿ ನನ್ನ ಜೊತೆ ಇರಕ್ಕಾಗಲ್ಲತ್ತೆ ಓಡೋದ್ರೆ ನಾ ಏನ್ ಮಾಡ್ಲಿ ಅದಕ್ಕೆ? ಹಾ, ಏನ್ ಮಾಡ್ಲಿ? ಅವ ಓಡೋಗ್ಯಾನ, ಕುಡಿ ತುಂಬ ಓಡೋಗ್ಯಾನ, ನಾ ಏನ್ ಮಾಡಂದಿ? ಓಡೋದ ಓಡೋತ ನಾ ಏನ್ ಮಾಡ್ಬೇಕಾಗ್ಯದ, ನಾ ಏನ್ ಮಾಡ್ಬೇಕಂತ ನಾನು ಮುಂದೆ ಬಂದಿನಿ ಕೇಳಕ್ ಇಲ್ಲ. ಸುಮ್ ಕುಂದ್ರು. ಏನ್ ಬಾರಿ ಒಂದು ರೊಟ್ಟಿ ಪಲ್ಯ ಕೊಟ್ರೆ ಏನ್ ನಿಂದು ಮನಿನೇ ಮುಳುಗ್ ಹೋತದ ಅನ್ನೋರಂಗ ಮಾತಾಡತ್ತಾಳ ಇಲ್ಲಿ. ಬಿಡು, ನೀ ಇಲ್ಲ ಅಂದ್ರೆ ಇನ್ನೊಬ್ರ ಮನೆಗೆ ಕೇಳ್ತೀನಿ.
ಯವ್ವ ಮೊದಲು ಹೋಗಿ ಯವ್ವ ಹೋಗು, ನಿನ್ನ ಚಟನೆ ಅದ ಮನೆ ಮನೆ ತಿರುಗಿ ಕೇಸಿನ ತಿನ್ನೋದು, ತಿರುಗಿ ತಿಂತೀವಿ, ಮತ್ತೇನು ಮಾಡ್ತಿದ್ ನೀನು? ಹೋಗು.
ಅಯ್ಯ ಹೋಗ್ತೀನಿ ತಗೋ, ನಿಂದ ಬಕ್ಕಿಂದ ಮನಿ ಅದೇ ನೋಡ್ಯಾಗ, ನಿನ್ ಮನೇಲಿ ಅಂದ್ರೆ 100 ಮನಿ ಬಿಡ, ಹೋಗ್ತೀನಿ ತಗೋ. ಅಗ್ಗದಂಡಿ ಬಸವ ಎಷ್ಟು ಮಾತಾಡ್ತಾಳ ನೋಡು. ಒಂದಿಟ್ಟು ರೊಟ್ಟಿ ಪಲ್ಯ ಕೇಳಿದ್ರೆ ಹೆಂಗಾರ ಮಾಡಿ ಒಂದಿಟ್ಟು ರೊಟ್ಟಿ ಪಲ್ಯ ಇಸ್ಕೊಂಡು ಹೋರಾಯ್ತು, ಎಲ್ಲ ಅಡಿಗೆ ಮಾಡ್ಲತ್ತ ನಾ ಬಂದ ನೀ ಎಷ್ಟು ಮಾತು ಮಾತಾಡ್ತಾಳ ನೋಡು. ನನ್ನ ಗಂಡನ್ ಮಾತಾಡ್ತಾಳ, ನನ್ನ ಗಂಡನ್ ಮಾತಾಡಕ್ಕೆ ಕಿಕ್ಕಿ ಅವಕಿ. ಅವನಿಗೆ ನೋಡೋಗತ್ತೆ ಹೇಳಿ ನನ್ನ ಗಂಡಗೆ ಬಿಟ್ಟು ಕೇಸಿಂದ. ಅಲ್ಲ, ಒಂದಿಟ್ಟು ರೊಟ್ಟಿ ಪಲ್ಯ ಕೊಡಕ್ಕೆ ಎಷ್ಟು ಮಾತು ಮಾತಾಡಿದ್ಲು ನೋಡ್ರಿ ಇದು. ಮತ್ತೆ ತಲೆಕಿನ ಯಾವಾಗಾರ ಬರ್ಲಿ ಬಲ್ಲಿ ಬಂದಾಗ ಮಾಡ್ತೀನಿ. ಯಾರ ಮನೆಗೆ ಹೋಗಿ ಕೇಳಕ? ಈ ಹೆಡ್ಸೋರ ಬರೀ ಬೆಳ್ಳುಳ್ಳಿ ಕೊಟ್ಟ, ಬೆಳ್ಳುಳ್ಳಿ ತೊಗೊಂಡೇನು ಏನು ಮಾಡಲಿ? ಬೆಳ್ಳುಳ್ಳಿ ಇಸ್ಕೋಬೇಕು, ಖಾರ ಇಸ್ಕೋಬೇಕು, ರೊಟ್ಟಿ ಪಲ್ಯ ಇಸ್ಕೋಬೇಕು. ಯಾರ ಮನೆಗೆ ಹೋಗಿ? ಈ ಲಲಿತಾ ಮನೆಗೆ ಹೋದ್ರೆ ಆಕಿನೂ ಕೊಡಲ್ಲ, ಆಕೆ ಈಕೆ ಏನಾರು ಸುಚ್ಚಿರ್ತಾಳ. ಸುಮ್ಮ ಸುಗುಣನ್ ಮನೆಗೆ ಹೋಗ್ತೀನಿ. ಸುಗುಣನ್ ಮನೆಗೆ ಹೋದ್ರೆ ಆಕೆ ಮಾಡಿರ್ತಾಳ, ರೊಟ್ಟಿ ಪಲ್ಯ ಕೇಳಿದ್ರೆ ಕೊಡ್ತಾಳ, ಆಕಿನ ಬಲ್ಲೆ ಹೋಗ್ತೀನಿ. ಬಸಮ್ಮವ್ವ, ಬಸಮ್ಮವ್ವ, ಏನ್ ಮಾಡಕತ್ತೆ? ಹೆಂಗೆ ಏನ್ ಮಾಡತ್ತೀವಿ? ಮನೆಗೆ ಇದ್ದಿದ್ದು ಏನಿಲ್ಲ?
ಅಯ್ಯ ಲಲಿತಾ, ನೀ ಏನು ಬಾ, ಇದೀನ್ ಬಾ, ಮನೆಗೆ ಇದೀನ್ ಬಾ.
ಯಾಕ ಗುಂಡವ ಬಂದಿಲ್ಲಲ್ಲ ಮುಂಜಾನೆ ನಿಮ್ಮ ಮನೆಗೆ? ಆಗಲೇ ಏನೋ ಜೋರ್ ಜೋರು ಬಾಯಿ ನಡೀತಲ್ಲ ಆಕಿನೂ ನಿಂದು. ಯಾಕೆ ಯಾಕೆ ಏನ್ ನಡೆದಿತ್ತು?
ಈ ಆ ಬೋಳಿದೇನು ಮಾತಾಡ್ತಾ ನಿನ್ನ ಕೋಡಿ ಒಯ್ದು. ಹ್ಞೂ ಹಡ್ಸು ಬರೇ ಮುಂಜಾನೆ ಎದ್ದು ಮನೆ ಮನೆ ಹಾಕ್ಲ ತಗೋತಾ, ಅದು ಕೊಡ್ರಿ ಇದು ಕೊಡ್ರಿ ಅಂತ ಬಂದು ಬಿಡ್ತಾಳ. ಅಲ್ಲ, ಜರರ ನಾಚಿಕೆ ಮಾನ ಮರ್ಯಾದ ಅದ ಆಕೆಗೆ? ಇರಕ್ಕೆ ಒಬ್ಬ ದಿನ ಬಿಟ್ಟು ಬಿಡದ ಕೂಲಿಗೆ ಹೋತಾಳ. ತಂದೇನು ರೊಕ್ಕ ಏನು ಗುಡ್ಡೆ ಹಾಕ್ತಿರ್ಬೇಕೇನು? ಏನು ಮರಿಗಿರಿ ಆತವೆ ನಾವೇನು? ಕಮ್ಮಗೆ ಕೂಳ್ ಮಾಡ್ಕೊಂಡು ತಿನ್ನೋದು ಬಿಟ್ಟು ಕೇಸಿಂದ ಮನೆ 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 ಹಾಕ್ಲತ್ತಾಗ ಬರ್ತಾಳ ಕೇಳಕ್ಕ. ಮತ್ತೆ ಸಿಟ್ಟು ಬರಲ್ಲ ನೀನು? ದಿನ ಬರ್ತಾಳ ನೀನು ಕೋಡಿ ಒಯ್ದು ಅದು ಕೊಡು ಇದು ಕೊಡು ಅದು ಕೊಡು ಇದು ಕೊಡು ಅಂತ ಹೇಳಿ. ನಾವೇನು ಸಂಸಾರ ನಮ್ಮ ಸಲುವಾಗಿ ಮಾಡಮ್ಮ, ನಕ್ಕಿನ ಸಲುವಾಗಿ ಮಾಡಮ್ಮ, ನಮಗೆ ಗೊತ್ತಾಗಲ್ಲ ನೋಡುವ.
ಹೌದಾ? ಯಾಕೆ ಇವತ್ತೇನ್ ಕೇಳಕ್ ಬಂದಿದ್ಲೇವ?
ಅಲ್ಲ ಕೊಡಿ, ಮುಂಜಾನೆ ಬಂದ್ಲು, ಒಂದು ನಾಲ್ಕು ಬೆಳ್ಳುಳ್ಳಿ ಆಮೇಲೆ ಕೊಡು ಅಂತಂದ್ರು. ನೀವೇ ಗೊತ್ತದ ಬೆಳ್ಳುಳ್ಳಿ ರೇಟ್ ಎಷ್ಟು ಜಾಸ್ತಿ ಆಗ್ಯದ ಏನಂತ ಹೇಳಿ ಕೇಸಿಂದ. ಅಂದ್ರೂ ಹೋಲ್ ಬಿಡು ಅಂತ ಹೇಳಿ ಕೇಸಿಂದ ಒಂದು ಬೆಳ್ಳುಳ್ಳಿ ಕೊಟ್ಟನವ, ಒಂದು ಬೆಳ್ಳುಳ್ಳಿ ಗಡ್ಡಿ ಕೊಟ್ಟೀನಿ. ತೊಗೊಂಡು ಹೋಗ್ಬೇಕಿಲ್ಲ. ಮತ್ತೇನಂದ್ರೆ ಖಾರ ಕೊಡು ಅಂತ ಕೇಳಿದ್ಲು. ಅದಕ್ಕೆ ಖಾರ ಇಲ್ಲವ, ಖಾರ ಆಗ್ಯದ ಕುಟ್ಲಕ್ಕಿಟ್ಟಿನಿ ಅಂತ ಹೇಳಿದೆ ನಾನು ಸುಮ್ಮನೆ. ಆಕೆ ಏನು ಕೊಡಲ್ಲ, ಯಾಕಂದ್ರೆ ಮೊನ್ನೆನೇ ಇನ್ನೂ ಒಂದು ವಾರ ಆಗಿಲ್ಲ, ನೀನು ಒಂದು ಬಟ್ಲಾಗ ತುಂಬ ಖಾರ ಕೊಟ್ಟಿನಿ, ಇನ್ನತನ ವಾಪಸ್ ಕೊಟ್ಟಿಲ್ಲ. ಮತ್ತೆ ಈ ಖಾರ ಕೊಡೋದ್ರೆ ಎಲ್ಲಿಂದ ಕೊಡಲಿ? ಅದಕ್ಕೆ ಖಾರ ಇಲ್ಲ ಅಂತ ಹೇಳಿದೆ ನೋಡು. ಮತ್ತೇನದಂದ್ರೆ ಆಮೇಲೆ ಅಯ್ಯ ಪಲ್ಯ ಮಾಡಿ ಏನೋ ಒಂದಿಟ್ಟು ಪಲ್ಯ ಕೊಡುವತ್ತ. ಹಾಂ, ಮತ್ತು ಪಲ್ಯ ಕೊಡ್ತೀನಿ ತೋ ಆಯಿತು ಅಂತಂದ್ರೆ ರೊಟ್ಟಿ ಮಾಡಿ ಏನೋ ರೊಟ್ಟಿ ಕೊಡುವತ್ತ. ಇಂತಕ್ಕೆ ಏನು ಹೇಳ್ಬೇಕು ನೀನೇ ಹೇಳು.
ಅಯ್ಯ ಚಲೋ ಆಯ್ತ ಯವ್ವ, ಬರೀ ಹಿಂಗೆ ಮನೆ ಮನೆ ಹಾಕ್ಲತ್ಕೊಂಡು ತಿನ್ನೋದ ಮಾಡ್ತಾಳೇನು? ಚಲೋ ಅಲ್ಲ, ಇನ್ನೊಬ್ರು ಆದ್ರ ಒಬ್ಬ ಕೇಳತ್ ಹೇಳಿ ಕಮ್ಮ ಬೇಕು ಬೇಕಾದ್ ಮಾಡ್ಕೊಂಡ್ ತಿಂತಾರ. ಇದ್ರಂತಂದ್ ಯಾರೇನ ಕೋಡಿ ಮನೆ ಮನೆ ಹಾಕ್ಲತ್ತ ಗೊತ್ತಾ? ಚಲೋ ಆಯ್ತ ಯವ್ವ, ಚಲೋ ಇದು ಹಿಂಗೆ ಮಾಡತ್ತೆ ಹೇಳು. ಅಲ್ಲ, ಏನಾರ ಒಂದು ಕೇಳಿದ್ರೆ ಒಂದು ಕೊಡ್ತಾರ, ರೊಟ್ಟಿ ಕೊಡು ಪಲ್ಯ ಕೊಡು ಎಲ್ಲ ಕೊಡು ಅಂತಂದ್ರ ಮತ್ತೆ ತಾಯೇನ್ ಮಾಡ್ತಾ ಮನ್ಯಾಗ ಕೇಳಕಿನ್ನಿ?
ಏವ ಅದೇ ಕೇಳಿದ, ಏವ ಅದೇ ಕೇಳಿದಕ್ಕೆ ಆ ಪರಿ ಬಾಯಿ ಬಡ್ತೆ ಹೋತಾಳ ನನಗೆ. ಮತ್ತೆ ನೋಡಿದ್ರೆ ಅನ್ಬೇಕಲ್ಲ, ನಾನೇ ಯಾಕೆ ಬಲ್ಲಿ ಏನಾರು ಇಸ್ಕೊಂಡಿದ್ದೀನಿ ಅನ್ನೋರಂಗೆ ಹಂಗೆ ಮಾತಾಡ್ತೆ ಹೋತಾಕಿ ನನಗೆ. ನೋಡಿದಿಲ್ಲ ಮೊನ್ನೆ ನೀನೇ ಹೊಲ್ದಾಗ ಎಷ್ಟು ಜಗಳ ಮಾಡಿದ್ಲು ನನ್ನ ಜೊತೆ. ಹಂಗೆ ಅಟ್ಟ ಅಂದಿದ್ದಕ್ಕೆ ಇದ್ದಿದ್ದಂಗೆ ಹೇಳಿದ್ರೆ ಆ ಪರಿ ಜಗಳ ಆಡಿದ್ಲು ನನ್ನ ಜೊತೆ. ಇಂಥ ಕೆಳಾಕಿ ಇಂತಾಕಿ ಇಂತಾಕಿ ಕಟ್ಕೊಂಡು ಕೆಸಿಂದ ಏನು ಮಾಡ್ತಾನೆ ನಮ್ಮ ಗಂಡ, ಅದಕ್ಕೆ ಬಿಟ್ಟು ಹೋಗ್ಯಾನ, ಅದಕ್ಕೆ ನಿನ್ನ ಗಂಡ ಬಿಟ್ಟು ಹೋಗ್ಯಾನ ಅಂತಂದು ನೋಡು. ಅದಕ್ಕೆ ಸಿಟ್ಟು ಬತ್ತು ನೋಡಕಿಗಿ, ಅದಕ್ಕೆ ಸಿಟ್ಟು ಬಂದು ಆ ಪರಿ ಜಗಳ ಆಡ್ಕೆ ಹೋದಳು. ಕುಂದ್ರ ಕೊಡಿ ಕುಂದ್ರು, ನಿಂತೆ ಮಾತಾಡತ್ತೆ ಲಗ ಹಿಡಿದು ಕುಂದ್ರು, ಕುತ್ಕೆ ಮಾತಾಡಿ ಜರ ಚಾ ಕೊಡ್ತೀನಿ ಅಂತ ಚಾ ಕುಡಿಯಕತ್ತಿ ಕೊಡು.
ಚಾಗಿ ಏನ್ ಬೇಡವ, ಸುಮ್ ಕುಂದಿರ್ತೀನಿ. ಬಾ, ನೀನು ಏನು ಕೆಲಸ ಮಾಡ್ಬೇಕನ್ನಲ್ಲ ಬತ್ತ, ಕೆಲಸ ಮಾಡೋದಿತ್ತು ಹಂಗೆ ಮಾತಾಡ್ಕೊತೆ.
ಬಡಿಲಿ ಬಿಡು, ಚಂತನ ಕೆಲಸ ಮಾಡೋದೆ ಇದ್ದಿದ್ದೆ ಅದ. ಇವತ್ತೇನು ಯಾವ್ದು ಕೂಲಿ ಇಲ್ಲ ಏನಿಲ್ಲ, ಎಲ್ಲಿ ಹೋಗಿಲ್ಲ, ಮನೆಗೆ ಏನು ನೀನು ಮನೆಗೆ ಇದ್ದಿ ಕುಂದ್ರು ಮಾತಾಡ ಮತ್ತೆ ಆಮೇಲೆ ಮಾಡ ಮತ್ತೆ ಕೆಲಸ ಚಂತನ ಮಾಡೋದು ಇದ್ದಿದ್ದೆ ಅದ, ಎಟ್ ಮಾಡಿದ್ರು ಮುಗಿಯಲ್ಲದೇನು.
ಹೌದು, ಅಂದಂಗಕ್ಕೆ ಗುಂಡೊಂದು ಗಂಡ ಯಾಕೆ ಬಿಟ್ಟಾನೆ ನಿನ್ನ? ಏಸ್ ವರ್ಷ ಆಯ್ತಾಕಿ ಬಿಟ್ಟು? ನಾ ಅಂತ ಮದುವೆಯಾಗಿ ಬಂದಾಗ ಹಿಡಿದು ನೋಡತ್ತೀನಿ ಆಕಿಗೆ. ಒಬ್ಬಕ್ಕೆ ಇರ್ತಾಳ, ಅತ್ತಿಲ್ಲ ಮಾವಿಲ್ಲ ಗಂಡಿಲ್ಲ ಮಕ್ಕಳಿಲ್ಲ ಏನಿಲ್ಲ. ಯಾಕೆ ಬಿಟ್ಟಾನೆ ಗಂಟಕಿಗೆ.
ನೋಡಿದ್ರಲ್ಲ ನಮ್ಮ ಗುಂಡವ ಹೆಂಗೆ ಮನೆ ಮನೆ ತಿರುಗಿ ಪಲ್ಯ ರೊಟ್ಟಿ ಇಸ್ಕೊತಾ ಅಂತ ಹೇಳಿ. ನಿಮ್ಮೂರಾಗೂ ಇಂಥವ್ರು ಇದ್ದೇ ಇರ್ತಾರ್ರಿ. ಅಂಥವ್ರು ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ಗುಂಡ ಒಂದು ಗಂಡ ಯಾಕೆ ಬಿಟ್ಟು ಹೋದ್ನಂತ ನಿಮಗೆ ಗೊತ್ತಾಗಬೇಕಂದ್ರೆ ಮುಂದಿನ ವಿಡಿಯೋ ಬರೋ ತನಕ ನೋಡ್ರಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹಾಂ ರೀ.